ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು New Hollond ಒಂದು ಗಾಡಿ ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅಲ್ಲ, ಇಲ್ಲ, ಡಾಕ್ಯುಮೆಂಟ್ಸ್ ಕಳಿಸ್ತೀನಿ ನೋಡಿ ಸರ್ ಅಲ್ಲಿ.
ಡಾಕ್ಯುಮೆಂಟ್ಸ್ ಕಳಿಸಿದ್ದೀರಾ?
ಹಾಂ, ಡಾಕ್ಯುಮೆಂಟ್ಸ್ ಕಳಿಸಿದ್ದೀನಿ.
ಎರಡು ಸಾವಿರದ ಟ್ವೆಂಟಿ ತ್ರೀ ಮಾಡಲಾ?
ಹೌದು.
ಹ್ಞೂ, ಸಿಂಗಲ್ ಓನರು?
ಹಾಂ, ಸಿಂಗಲ್ ಓನರು. ಅದು ತಗೊಂಡಾದ್ಮೇಲೆ ನಮ್ಮ ತಮ್ಮ ಬೆಂಗಳೂರು ಹೊಂಟೋದ ಅಂದ್ಬಿಟ್ಟು ಸುಮ್ಮನೆ ಹಂಗೆ ನಿಂತೈತೆ.
ಹ್ಞೂ ಹ್ಞೂ
ಅದು ಓಡಿರೋದು ಐನೂರ ಹತ್ತೊಂಬತ್ತು ಕಿಲೋಮೀಟರ್ನ ಓಡೋದು ನೋಡಿ ಅಷ್ಟೇ.
ಅಷ್ಟೇ ನೋಡ್ಬೋದು.
ಹ್ಮ್, ಅಷ್ಟೇ ಓಡಿರೋದು. ದೇವಸ್ಥಾನ ಪವಸ್ಥಾನ ಅಂತ ಓಡಿರೋದು ಅಷ್ಟೇ. ಅದಕ್ಕೆ ಇನ್ನೇನು ಇನ್ನೂ ಏನು ಹಾಕೊಂಡಿಲ್ಲ ಅದಕ್ಕೆ.
ಹ್ಞೂ, ಟೈರ್ಗಳು ಚೆನ್ನಾಗಿದ್ದಾವೆ?
ಹ್ಞೂ, ಟೈರ್ ಚೆನ್ನಾಗಿ, ಹೊಸ ಟೈರ್ ಸರ್, ಕಂಪ್ನಿ.
ಹ್ಞೂ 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 ಈಗ ಇಂಜಿನ್ ಒಂದೇನ ಕೊಡ್ತಿರೋದು ಗಾಡಿ?
ಸರ್, ಇಂಜಿನ್ ಒಂದೇ. ಹತ್ತು ತಗೊಂಡು ಇಟ್ಕೊಂಡು ಅಂದ್ರೆ ಏನು ತಗೊಳ್ಳಿಲ್ಲ ಸರ್.
ಹ್ಞೂ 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 ಗಾಡಿ ಕಂಡೀಷನ್ ನೀಟಾಗೈತೆ, ಹೊಸ ಗಾಡಿ ಅಲ್ಲ ಇದು?
ಹೊಸ ಗಾಡಿ ಸರ್, ಹೊಸ ಗಾಡಿ.
ಬರೀ ಐನೂರ ತೊಂಬತ್ತು ಗಂಟೆ ಓಡೈತೆ.
ಹಾಂ, ಇನ್ನೂರ ಹತ್ತೊಂಬತ್ತು ಗಂಟೆ ಓಡೋದು ಅಷ್ಟೇ.
ಇವಾಗ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್, ರನ್ನಿಂಗ್ ಇದೆ.
ರನ್ನಿಂಗ್ ಐತೆ, ನಿಲ್ಸ್ಬಿಟ್ಟು.
ಹ್ಞೂ, ನೀರು ಗೀರು ಮಾಡೋಕ್ಕೆ ನಾವು ಓಡಾಡ್ತೀವಿ.
ಹ್ಞೂ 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 ಬ್ಯಾಟ್ರಿ ಏನು ಡೆಡ್ ಆಗಿಲ್ಲ ಅಲ್ಲ?
ಗದ್ದೆ ಹತ್ರಕ್ಕೆ ಹೋಗೋಕೆ. ಏನೂ ಆಗಿಲ್ಲ ಸರ್, ರನ್ನಿಂಗ್ ಇದೆ.
ಸ್ಟಾರ್ಟ್ ಆಗುತ್ತೆ?
ಹ್ಞೂ, ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಕೇರ್ಪೇಟೆ.
ಕೆ ಆರ್ ಪೇಟೆ.
ಹ್ಞೂ.
ಮಂಡ್ಯನಾ?
ಹಾಂ, ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು. ಕೇರ್ಪೇಟೆಯಿಂದ ಒಂದು ಏಳು ಕಿಲೋಮೀಟ್ರು ಇದು ಬಂಡವಾಳ ಅಂತ.
ಹ್ಞೂ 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 ಇವಾಗ ಇಂಜಿನ್ ಒಂದೇನೆ ಕೊಡ್ತಾ ಇರೋದು?
ಏಳು ಕಿಲೋಮೀಟ್ರ್ ಆಗುತ್ತೆ. ಒಂದೇ ಸರ್, ಒಂದೇ.
ಹ್ಞೂ, ಈಗ ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇದೆ ಸರ್, ಕಂಟಿನ್ಯೂ ಏನಾರು ಕೊಡ್ತೀವಿ, ಇಲ್ಲಾಂದ್ರೆ ಕ್ಲಿಯರ್ ಏನಾರು ಮಾಡ್ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಆರು ತಿಂಗಳು ಬರುತ್ತಲ್ಲ ಲೋನ್ ಇದು?
ಹೌದು ಸರ್, ಆರು ತಿಂಗಳು.
ಆರು ತಿಂಗಳು ಒಂದ್ಸಲ. ಇನ್ನು ಎಷ್ಟು ಕಂತಿದೆ?
ಹೌದು. ನೆಕ್ಸ್ಟ್ ಅಂತೂ
ಎಷ್ಟು ಕಂತಿದೆ ಇನ್ನು?
ಇನ್ನು ನಾಲ್ಕು ಕಂತಿದೆ ಸರ್.
ಇನ್ನು ನಾಲ್ಕು ಕಂತಿದಾವೆ.
ಹ್ಞೂ.
ಹ್ಞೂ, ಡೌನ್ ಪೇಮೆಂಟ್ ಎಲ್ಲ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟು ಒಂದೂವರೆ ಲಕ್ಷ ಕಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣಂದು. ನನಗೆ ಅವರು ಅದು ಲೋನ್ ಯಾವಾಗಲೂ ಕಟ್ಟಿದ್ರು ಅಂತ ಗೊತ್ತಿಲ್ಲ, ದುಡ್ಡು ಅಕೌಂಟಾಗ ಇರ್ತದೆ.
ಹ್ಞೂ
ಕಟ್ಟಾಗೋಯ್ತು, ಕಟ್ತಾ ಕಟ್ಟಾಯ್ತು.
ಓಕೆ ಓಕೆ ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಆರು ಎಪ್ಪತ್ತೈದು ಹಾಕವ್ರೆ ನಮ್ಮ ಅಣ್ಣ.
ಸಾವಿರ ಎಪ್ಪತ್ತೈದು.
ನಿಮ್ಮ ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಸರ್. ಅದೇನು ಅದ್ರಲ್ಲಿ ಏನು ಹತ್ತು ರೂಪಾಯಿನೂ ದುಡ್ಡಿಲ್ಲ ಸರ್. ಹಂಗೆ ಹಿಂಗೆ ಹಿಂಗೆ ಬ್ಯಾಟ್ರಿ ಡೌನ್ ಆಯ್ತದಲ್ಲ ಅಂದ್ಬಿಟ್ಟು ಗದ್ದೆ ಹತ್ರ ತಗೊಂಡೈತಿ ಒಂದು ಕಿಲೋಮೀಟ್ರು.
ಹ್ಞೂ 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 ಹ್ಞೂ
ನೀರು ಸ್ಟಾರ್ಟ್ ಮಾಡ್ತೀವಿ ನೈಟು, ತಿರ್ಗಾ ತಗೊಂಡು ನಿಲ್ಲಿಸ್ತೀವಿ ಸರ್.
ಹ್ಞೂ ನೀವು ಆರು ಎಪ್ಪತ್ತೈದು ಹೇಳ್ತಿದ್ದೀರಾ?
ಹ್ಞೂ, ಅದೇ ಸರ್.
ಬೇಕಾದ್ರೆ ಲೋನ್ ಕಡೆನೇ ಕೊಡ್ತೀರಾ?
ಹ್ಞೂ, ಬೇಕು ಅಂದರೆ ಕಂಟಿನ್ಯೂ ಕೊಡ್ತೀವಿ, ಕ್ಲಿಯರ್ ಕೊಡ್ತೀವಿ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಕೊಡ್ತೀವಿ sir.
Thank you.
Okay sir.